ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ನಾನು ತಮ್ನೇಲಲ್ಲಿ ಹಾಕಿರೋ ಹಾಗೆ ಚಿಕ್ಕ ಮಕ್ಕಳದು ಅಂದರೆ ಆ ರೀತಿಯ ಮಕ್ಕಳದು ಟಾಪು ಯಾವ ರೀತಿ ಕಟಿಂಗ್ ಮಾಡೋದು ಹಾಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರದ್ದು plazzo ಪ್ಯಾಂಟ್ ಕೂಡ ಮುಂದಿನ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗು ಹಾಗೆ ಸ್ಟಿಚಿಂಗ್ ಬರುತ್ತೆ. ಈ ಒಂದು ವಿಡಿಯೋದಲ್ಲಿ ಈ ಟಾಪಿಂದು ಕಟಿಂಗು ಹಾಗೆ ಸ್ಟಿಚಿಂಗ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆದ್ದರಿಂದ ನಾನು ಮಾಡುವಂಥ ವೀಡಿಯೋಸು ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೀವು ನೋಡ್ಕೋಬೋದು. ಇವಾಗ ನೋಡಿ, ಈ ಒಂದು ಬಟ್ಟೆನಲ್ಲಿ ನಾನು ನಿಮಗೆ ಮಗುಗೆ ನಾನು ಈ ರೀತಿ ಟಾಪ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಅವಳು ಏನಿಲ್ಲ ಅಂದರೂ 7 ಇಯರ್ಸ್ ಬೇಬಿ ಮಗಳಿದ್ದಾಳೆ. ಸೊ ಅವಳಿಗೆ ಈ ಟಾಪಲ್ಲಿ ನಾನು ಪ್ಲಾಜೋನ ಇದು ಟಾಪ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಹಾಗೆ ಪ್ಯಾಂಟ್ ಸ್ಟಿಚ್ ಮಾಡ್ತೀನಿ. ಅದನ್ನು ಯಾವ ಬಟ್ಟೆಲಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಆ ಒಂದು ವಿಡಿಯೋನೂ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಲೇಬೇಕು. ಈ ಒಂದು ಕಟಿಂಗ್ ನೋಡಿ, ಆ ಒಂದು ಕಟಿಂಗ್ ನೋಡಿಲ್ಲ ಅಂದರೆ ನಿಮಗೆ ಇದಾಗುತ್ತೆ. ಸೊ ಇವಾಗ ನಾನು ಇದು ಮೇನ್ ಕ್ಲಾತ್ ಅಲ್ವಾ, ಇದನ್ನು ತೆಗೆದಿಟ್ಟು ಈಗ ಲೈನಿಂಗ್ನಲ್ಲಿ ನಾನು ಕಟಿಂಗ್ ಮಾಡ್ಕೋತೀನಿ. ಇದು ಲೈನಿಂಗು. ನಾನಿವಾಗ 7 to 8 years ಬೇಬಿಗೆ ಕಟ್ ಮಾಡ್ತಾಯಿದ್ದೀನಿ. ಅವಳು ಸ್ವಲ್ಪ ಚಿಕ್ಕದಿದ್ದಾಳೆ, ಸ್ವಲ್ಪ ತೆಳ್ಳಗಿದ್ದಾಳೆ. ಸೊ ಹಾಗಾಗಿ ಅವಳಿಗೇನು ಜಾಸ್ತಿ ಬಟ್ಟೆ ಬೇಕಾಗೋದಿಲ್ಲ. ಇವಾಗ ನೋಡಿ, ಈ ಥರ ಎರಡು ಲೇಯರಾಗಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಲೇಯರಾಗಿ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ನೋಡ್ತೀನಿ ಎಷ್ಟಿದೆ ಅಂತ. ಇದು ಮೊದಲು ಬಾಡಿಗೆ ನನಗೆ ಕರೆಕ್ಟ್ ಆಗುತ್ತಾ ಇಲ್ವಾ ಅಂತ. ಇದು 7 ಇಂಚು ಅಂದರೆ 7 ಇಂಚ್ ಬರ್ತಾಯಿದೆ. 7 ಇಂಚು ಅಂದರೆ 28 ಇಂಚು ಚೆಸ್ಟಿಂದು ಇದು ಸುತ್ತಳತೆ ಇದೆ. ಈಗ ನನಗೆ ಅಳತೆ ಇರೋ ಚೆಸ್ಟ್ ಬಂದು 22 ಇದೆ. 22 ಅಂದರೆ ನನಗೆ ಇದರಲ್ಲಿ ಎಕ್ಸ್ಟ್ರಾ ಒಳಗಡೆ ಬಟ್ಟೆ ಆಗುತ್ತೆ. ಸೊ ನಾನು ಇದಿಷ್ಟನ್ನು ಇಟ್ಕೋತಾ ಇದ್ದೀನಿ. ಇಷ್ಟನ್ನು ಇಟ್ಕೊಂಡು ಇವಾಗ ನನಗೆ ಬಾಡಿ ಮೆಜರ್ಮೆಂಟ್ ಇಷ್ಟು ಬೇಕು. ಇವಾಗ ಚೆಸ್ಟನ್ನು ತೊಗೋತೀನಿ. ಸೊ ನಾನು ಹಾಗಾಗಿ ಬಾಡಿ ಮೆಜರ್ಮೆಂಟನ್ನು ಎಷ್ಟು ತೊಗೋತೀನಿ. ಆ ಲೆಂತಿಗೆ ನಾನು ನೋಡಿ, ಲೆಂತ್ ಬಂದು ನಾನು 20 ಇಂಚಸ್ನ ತೊಗೋತೀನಿ. 20 ತೊಗೋತಾ ಇದ್ದೀನಿ. ನಮಗೆ ಸ್ಟಿಚಿಂಗ್ ಮಾರ್ಜಿನು ಎಲ್ಲ ಹಿಡ್ಕೊಂಡೇ 20 ತೊಗೋತಾ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಕೂಡ ನನಗೆ ಇದರಲ್ಲೇ ಬರುತ್ತೆ. ಸೊ ಹಾಗಾಗಿ ಸ್ಟಿಚಿಂಗ್ ಮಾರ್ಜಿನ್ ಹಿಡ್ಕೊಂಡು 20 ತೊಗೋತಾ ಇದ್ದೀನಿ. 20 ತೊಗೊಂಡು ಇಲ್ಲಿಗೆ ಕಟ್ ಮಾಡ್ಕೋತೀನಿ. ಸೊ ನೋಡಿ, ನನಗೆ ಇಷ್ಟು ಲೆಂತ್ ಇದು ಇವಾಗ ಬೇಕಾಗುತ್ತೆ.
ಇನ್ನು ನಾವು ಆರ್ಮೋಲು ನೆಕ್ಕು ಎಲ್ಲ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ನೋಡಿ, ಕ್ಲೋಸ್ ಇರೋ ಕಡೆ ನಾವು ಅಳತೆನ ತೊಗೋಬೇಕು, ಆ ಕಡೆ ಓಪನ್ ಇದೆ. ಓಪನ್ ಇರೋ ಕಡೆ ಆರ್ಮೋಲ್ ಕಟಿಂಗ್ನ ಮಾಡ್ಕೋಬೇಕು. ಇಲ್ಲಿ ನೋಡಿ 2, ಹಾಗೆ ಮುಂದಿನ ಕೊಳ್ಳು 4 ತೊಗೋತಾ ಇದ್ದೀನಿ, 4.5 ಅಲ್ಲ 3.5. ಶೋಲ್ಡರ್ ಇದು ನೆಕ್ ಬಿಡ್ತು ಬಂದು 2 ಇಂಚು, ಹಾಗೆ ಫ್ರಂಟ್ ಲೆಂತ್ ಬಂದು 3.5 ತೊಗೊಂಡಿದ್ದೀನಿ. ಹಾಗೆ ಶೋಲ್ಡರ್ ಬಂದು 2 ಇಂಚು ತೊಗೋತೀನಿ. ಹಾಗೆ ಆರ್ಮೋಲ್ ಬಂದು 5 ಇಂಚ್ ತೊಗೋತೀನಿ. 5 ಇಂಚ್ ತೊಗೊಂಡು ಇಲ್ಲಿ ಆರ್ಮೋಲ್ ರೌಂಡಿಂಗು ಏನಿದಕ್ಕೆ ಅಳತೆ ಬೇಕಾಗಿಲ್ಲ, ಫ್ರಂಟು ಬ್ಯಾಕ್ ಏನು ಚೇಂಜಸ್ ಇಲ್ಲ, ಸೇಮಲ್ಲೇ ನೋಡಿಕೊಂಡು ಈ ರೀತಿ ಆರ್ಮೋಲ್ ರೌಂಡಿಂಗ್ನ ಮಾಡ್ಕೋಬೇಕು. ಸೊ ಇದಾದಮೇಲೆ ಚೆಸ್ಟ್ ಬಂದು ನನಗೆ 22 ಇಂಚು ಚೆಸ್ಟಿಂದು ಬೇಕಲ್ವ. ಸೊ ಇಲ್ಲಿ 22 ಅಂದರೆ ನನಗಿಲ್ಲಿ 5.5 ಬರುತ್ತೆ. ಸೊ ಇದು ಎಕ್ಸ್ಟ್ರಾ ಬಟ್ಟೆ ನನಗೆ ಒಳಗಡೆ ಇರಲಿ. ಹಾಗೆ ಇಲ್ಲಿ 6 ಇಂಚ್ ಇಟ್ಕೋತೀನಿ. ಇಲ್ಲಿ ಸಾರಿ 5 ತೊಗೋತೀನಿ, ಸೊಂಟದ ಕಡೆ ಸ್ವಲ್ಪ ಕಡಿಮೆ ಇರಬೇಕಲ್ವ. ಸೊ ಇದಕ್ಕೆ ಈ ರೀತಿ, ಹಾಗೆ ಇಲ್ಲಿ ಮತ್ತೆ 5.5 ಈ ರೀತಿ ತೊಗೊಂಡು ಮಾರ್ಕ್ನ ಮಾಡ್ಕೋತೀನಿ. ಈ ರೀತಿ ನೋಡಿ, ಈ ಟೈಪು. ಸೊ ಇದನ್ನು ಕಟಿಂಗ್ ಮಾಡ್ಕೋತೀನಿ. ಮೊದಲು ಆರ್ಮೋಲು, ಹಾಗೆ ಇದನ್ನು ಕೂಡ ಈ ರೀತಿ. ಇದನ್ನು ನೆಕ್ಕನ್ನ ನಾನು ಸ್ಟಿಚ್ ಮಾಡಿದ್ಮೇಲೆ ಕಟ್ ಮಾಡ್ಕೋತೀನಿ. ಇದು ಈಗ ಅಷ್ಟೇ ಬಿಟ್ಕೋತೀನಿ. ನೋಡೋಣ, ಚೇಂಜ್ ಇಡೋದಾದರೆ ನೆಕ್ಕನ್ನ ಚೇಂಜ್ ಇಟ್ಕೋತೀನಿ. ಸೊ ಅದ್ರ ಸಲುವಾಗಿ. ಸೊ ಇವಾಗ ನೋಡಿ, ನಂದು ಲೈನಿಂಗ್ ಅನ್ನುವಂಥದ್ದು ರೆಡಿ ಆಯಿತು. ಇವಾಗ ಇದನ್ನೇ ಇಟ್ಟು ಮೇನ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ನೋಡಿ, ಇದು ಮೇನ್ ಕ್ಲಾತ್ ಅಲ್ವಾ. ಸೊ ಇವಾಗ ಈ ರೀತಿ ಲೇಸ್ ಬಂದಿದೆ ಕೆಳಗಡೆ, ಇದನ್ನು ನಾನು ಯೂಸ್ ಮಾಡ್ಕೋತೀನಿ, ಚೆನ್ನಾಗಿದೆ. ಸೊ ಬೇಡ ಅನಿಸ್ತಂದರೆ ಆಮೇಲೆ ತೆಗಿಬೋದು. ಇವಾಗ ನೋಡೋಣ. ಸೊ ಇಟ್ಕೊಂಡು ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಸಲುವಾಗಿ ಒಂದು ಕಡೆ ಫ್ರಂಟ್ ಮಾತ್ರ ಈ ರೀತಿ ಲೇಸ್ ತೊಗೋತೀನಿ, ಬ್ಯಾಕ್ ತೊಗೊಳ್ಳಲ್ಲ. ಫ್ರಂಟು ಮತ್ತು ಬ್ಯಾಕು ಆದರೆ ಸೊ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಸೊ ಫ್ರಂಟ್ ಮಾತ್ರ ಈ ಒಂದು ಲೇಸ್ನ ಅಟ್ಯಾಚ್ ಮಾಡ್ಕೋತೀನಿ, ಬ್ಯಾಕು ಮಾಡ್ಕೊಳ್ಳೋದಿಲ್ಲ. ಏನು ಅವ್ರು ಚಂದ ಅನ್ನಿಸ್ಲಿಲ್ಲ ಅಂದರೆ ತೆಗೆದ್ಬಿಡ್ತೀನಿ ನಾನು. ಸೊ ನೋಡೋಣ, ಇಟ್ಕೊಳ್ಳೋಣ ಅಂತ ಇವಾಗ ಮಾತ್ರ ಇಟ್ಕೊಳ್ತಾ ಇರೋದು. ಇದ್ರೊಳಗಿಂದು ಒಂದು ಪಾರ್ಟ್ ತೊಗೊಂಡು ಇವಾಗ ಇದನ್ನು ಕಟ್ ಮಾಡ್ಕೋಬೇಕು.
ಈ ಲೇಸ್ ಹಿಡ್ಕೊಂಡೆ ನಾನು ಇವಾಗ ಕಟ್ ಮಾಡಲ್ಲ, ಈ ಲೇಸ್ನ ಬಿಟ್ಬಿಡ್ತೀನಿ. ಯಾಕಂತಂದರೆ ಏನೋ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ಲೇಸ್ನ ಬಿಚ್ಕೋಬೇಕಲ್ವ. ಸೊ ಅದ್ರ ಸಲುವಾಗಿ ನಾನು ಲೇಸ್ನ ಬಿಟ್ಟು ಓನ್ಲಿ ಈ ಬಟ್ಟೆಗೆ ಮಾತ್ರ ನಾನು ತೊಗೊಳ್ತಾ ಇದ್ದೀನಿ ಕಟಿಂಗ್ನ. ನೋಡಿ ಈ ರೀತಿ ಓನ್ಲಿ ಇಲ್ಲಿವರೆಗೆ. ನೋಡಿ ಇಲ್ಲಿ ಏನು ಬಟ್ಟೆ ಲಾಸ್ಟ್ ಇದೆಯಲ್ವ ಎಂಡಿಗೆ, ಇಲ್ಲಿಗೆ ನಾನು ತಗೋತಾ ಇದ್ದೀನಿ. ಹಾಗೆ ಲೈನಿಂಗು ಈ ಟಾಪ್ಗಿನ ಸ್ವಲ್ಪ ಕಡಿಮೆ ಇಡಬೇಕಲ್ವ, ಸೊ ಕಡಿಮೆ ಇರೋ ಸಲುವಾಗಿ ನೋಡಿ ಈ ರೀತಿ ಇದೇನು ಟಾಪ್ ಕಡಿಮೆ ಇರಬೇಕಲ್ವ, ಸೊ ಇದು ಅದ್ರ ಸಲುವಾಗಿ ಇದೆಷ್ಟಿದೆ ಲೆಂತು ನಾನು ತೊಗೊಂಡಿದ್ದು 20 ಇಂಚಿದೆ, 20 ಅಲ್ವಾ, 20. ಇದನ್ನು ನಾನು ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೋತೀನಿ, ಯಾಕಂತಂದರೆ ಆ ಲೈನಿಂಗು ಸ್ವಲ್ಪ ಕಡಿಮೆ ಇರಬೇಕು. ಒಂದು ಎಷ್ಟು ಅಂದರೆ ಒಂದು 2 ಇಂಚಿನಷ್ಟು, 1.5 ಇಂಚಿನಷ್ಟು ಸಾಕು ಕಟ್ ಮಾಡ್ಕೋತೀನಿ. ಯಾಕಂದರೆ ಸ್ಟಿಚ್ ಮಾಡಿಕೊಂಡು ಅರ್ಧ ಇಂಚು ಸ್ಟಿಚ್ ಮಾಡಿದಾಗ 2 ಇಂಚು ಕರೆಕ್ಟಾಗಿ ಕಡಿಮೆ ಬರುತ್ತೆ. ನೋಡಿ ಈ ರೀತಿ 1.5 ಇಂಚು ಕಡಿಮೆ ಮಾಡಿಕೊಂಡು ನಾನಿವಾಗ ಇದನ್ನು ಕಟ್ ಮಾಡ್ಕೋತೀನಿ. ಮೇನ್ ಕ್ಲಾತು 20 ಇಂಚ್ ಇರಲೇಬೇಕು. ಇವಾಗ ನೋಡಿ ಇಲ್ಲಿಂದ ಇಲ್ಲಿಗೆ 20 ಇಂಚು ಕರೆಕ್ಟ್ ಇದೆ. ಸೊ ಇವಾಗ ಇದನ್ನು ಕಟ್ ಮಾಡ್ಕೋತೀನಿ. ಇದನ್ನು ಎಕ್ಸ್ಟ್ರಾ ಇದು ಇದ್ರದ್ದು ಇದನ್ನಷ್ಟೇ ಕಟ್ ಮಾಡ್ಕೋತೀನಿ. ನೋಡಿ ನಮ್ಮದು ಮೇನ್ ಪಾರ್ಟು ಕಟಿಂಗ್ ಆಯಿತು. ಇವಾಗ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ ಆಯಿತು. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟಿಗೆ ಈ ಕಡೆದು ಲೇಸ್ ಯೂಸ್ ಮಾಡಲ್ಲ ನಾನು. ಸೊ ಅದ್ರ ಸಲುವಾಗಿ ಈ ಕಡೆದು ಕಟ್ ಮಾಡ್ಕೋತೀನಿ. ಅಂದರೆ ಇದೇ ರೀತಿ ಹಾಕೋತೀನಿ ಬ್ಲೌಸ್ನ. ಇದೇ ರೀತಿ ಹಾಕ್ಕೊಂಡು ಇವಾಗ ಏನು ಮಾಡ್ತೀನಿ ಅಂತಂದರೆ, ಆವಾಗಲೇ ಆ ಕಡೆ ಇಟ್ಕೊಂಡಿದ್ದೆ ಕೆಳಗಿನ ಪಾರ್ಟು, ಇವಾಗ ಈ ಕಡೆ ಇಟ್ಕೊಂಡಿದ್ದೆ, ಇವಾಗ ಆ ಕಡೆ ಇಟ್ಕೋತೀನಿ ಕೆಳಗಿನ ಪಾರ್ಟು. ಇದನ್ನು ಕೂಡ 1.5 ಇಂಚಷ್ಟು ಕಟ್ ಮಾಡ್ಕೋಬೇಕು. ಲೆಂತನ್ನು 1.5 ಇಂಚಿನಷ್ಟು ಕಟ್ ಮಾಡ್ಕೋತೀನಿ ಇದನ್ನು ಕೂಡ. ಸೊ ಇದನ್ನು ಮಾಡಿಕೊಂಡು ಇವಾಗ ಇದನ್ನ ಏನು ಮಾಡ್ತೀನಿ, ಈ ರೀತಿ ಉಲ್ಟಾ ಇಟ್ಕೋತೀನಿ. ಉಲ್ಟಾ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೋತೀನಿ. ನೋಡಿ ಈ ರೀತಿ ಉಲ್ಟಾ ಇಟ್ಕೊಂಡು ಆ ಕಡೆ ಜಾಸ್ತಿ ಇಟ್ಟಿದ್ದೀನಿ, ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೋತೀನಿ ಇದನ್ನು.
ಈ ರೀತಿ ಟಾಪಲ್ಲಿ ಈ ರೀತಿ ಬಟ್ಟೆನಲ್ಲಿ ಟಾಪು ಹಾಗೆ plazzo ಪ್ಯಾಂಟು ಚಿಕ್ಕ ಮಕ್ಕಳಿಗೆ ಸ್ಟಿಚ್ ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಫ್ರಂಟು ಆ್ಯಂಡ್ ಬ್ಯಾಕು ಎರಡೂ ಕೂಡ ರೆಡಿ ಆಗಿದೆ. ಇವಾಗ ಇದನ್ನು ನಾನು ತೆಗೆದಿಡ್ತೀನಿ. ಬನ್ನಿ, ಇವಾಗ ಇದನ್ನು ಸ್ಟಿಚ್ ಮಾಡೋಣ. ಇವಾಗ ಇದನ್ನು ಸ್ಟಿಚಿಂಗ್ ಮಾಡೋಣ.
Such a donkey picture.
so ನೋಡಿ, ಇದು ಮೊದಲು ಫ್ರಂಟ್ ಪಾರ್ಟು
ಎರಡು ಮೂರು. Such donkeys.
ನಾನು ಚೌಕನ ಇಟ್ಕೋತೀನಿ, ಫ್ರಂಟು ಹಾಗೆ ಬ್ಯಾಕು.
Song.
ಅದಕ್ಕೆ ಸೇಮು ಅದನ್ನೇ ಇಟ್ಕೊಂಡು ನಾನು ಸ್ಟಿಚ್ ಮಾಡ್ಕೋತೀನಿ.
ನಾನು ಸಣ್ಣ ಅಂತ It is it ನಾನು ಇದು it is our cat too. ಅದನ್ನ ಪೇರ ವಾಶ paper your hands, your hands, your hands wash.
ಇವಾಗ ಎಕ್ಸ್ಟ್ರಾ ಪೀಸ್ನ Cut ಮಾಡ್ಕೋತೀನಿ.
This milk. Milk. Your bag, your dog. Take
cut ಮಾಡಿಕೊಂಡು ಇಲ್ಲೊಂದೊಂದು ನಾಚ್ ಹಾಕೋತೀನಿ.
Do ಇದೇನ
ಇವಾಗ ಟರ್ನ್ ಮಾಡಿ ಸ್ಟಿಚ್ ಮಾಡ್ಕೋತೀನಿ.
do.
ಈ ರೀತಿ ನೆಕ್ ಸ್ಟಿಚ್ ಮಾಡಿದ ನಂತರ ಇವಾಗ ಇದನ್ನು ಆರ್ಮ್ ಹೋಲು ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಮಡ್ಚೋದನ್ನು ಬಿಟ್ಟಿದೆ, ಸೊ ಇದನ್ನು ಒಂದು ಸ್ವಲ್ಪ ಮಡ್ಚ್ಕೋಬೇಕು ಡಬಲ್ ಫೋಲ್ಡಾಗಿ.
ಅದನ್ನ ಎಸ್ ಮನು ಬರಿ ಅಂದಾರ ಅದನ್ನ ಬರಿ.
ಇವಾಗ ಇದನ್ನು ಡಬಲ್ ಫೋಲ್ಡಾಗಿ ಮಡ್ಚ್ಕೊಂಡ್ಬಿಡ್ತೀನಿ. ನಾನು ಮೊದಲೇ ಸ್ಟಿಚ್ ಮಾಡ್ಕೋಬೇಕಾಗಿತ್ತು, ಅದನ್ನು ಮಡಚಿ ಮರ್ತ್ಕೊಂಡ್ಬಿಟ್ಟೆ.
Yes we do. ಎಷ್ಟು
ನೀವು ಮೊದಲು ಸ್ಟಿಚ್ ಮಾಡ್ಕೊಳ್ಳಿ.
Yes we do. ಐತಾ ಒಂಬತ್ತದ ಒಂಬತ್ತದ.
ಇನ್ನು ಈ ಕಡೆನೂ ಕೂಡ ಸ್ಟಿಚ್ ಮಾಡ್ಕೋಬೇಕು, ಜಾಯಿಂಟ್ ಮಾಡ್ಕೋಬೇಕು.
ಇವು ಕೇಳ ಇವೇನ ಕೇಳಿ.
ನೋಡಿ, ರೆಡಿ ಆದಾಗ ಇವಾಗ ನಮಗೆ ಫ್ರಂಟ್ ಪಾರ್ಟು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ನೋಡಿ, ಎಷ್ಟು ಫಿನಿಶಿಂಗ್ ಆಗಿ ರೆಡಿ ಆಗಿದೆ ಅಂತ. ಸೊ ಇದೇ ರೀತಿ ನಾವು ಬ್ಯಾಕ್ ಪಾರ್ಟನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಏನು ನಾವು ಸ್ಟಿಚ್ ಮಾಡಿದ್ವಲ್ವ, ಸೇಮ್ ಅದೇ ರೀತಿಯಲ್ಲೇ. ಸೊ ಅದ್ರ ಸಲುವಾಗಿ ಪದೇ ಪದೇ ತೆಗೆಸೋಕಿನ ಅಂತ ಸ್ಪೀಡ್ ಮಾಡಿದ್ದೀನಿ. ಫ್ರಂಟ್ ಪಾರ್ಟ್ ನಾವೇನು ನೆಕ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಸೊ ಅದೇ ರೀತಿಯೇ ಬ್ಯಾಕ್ ಪಾರ್ಟು ಕೂಡ ಸೇಮ್ ಇರುತ್ತೆ, ಏನೂ ಚೇಂಜಸ್ ಇಲ್ಲ. ಈ ನೆಕ್ಕು ಶೋಲ್ಡರು ಯಾವ ರೀತಿ ನಾವು ಸ್ಟಿಚ್ ಮಾಡಿದ್ವಿ ಆಲ್ ಓವರ್ ಸೇಮ್ ಅದೇ ರೀತಿಯೇ ನಾವು ಬ್ಯಾಕ್ ಪಾರ್ಟ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಮಡ್ಚ್ಕೋತಾ ಇದ್ದೀನಿ, ಆವಾಗಲೇ ಮಡ್ಚಿರಲಿಲ್ಲ. ಸೊ ಇದನ್ನ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಮಡ್ಚ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಸೊ ಇನ್ನು ಫೈನಲ್ಲು ಆಲ್ ಓವರು ಲೈನಿಂಗಿಗೆ ಮೇನ್ ಕ್ಲಾತ್ನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿ ಅದನ್ನು ಎಕ್ಸ್ಟ್ರಾ ಪಾರ್ಟ್ನ ಕಟ್ ಮಾಡಿಕೊಂಡೆ. ಫ್ರಂಟು ಹಾಗೆ ಬ್ಯಾಕು ಎರಡು ಕೂಡ ರೆಡಿ ಆಯಿತು. ಈ ರೀತಿಯಾಗಿ ಕಾಣಿಸ್ತಿದೆ ನೋಡಿ. ಸೊ ಇವಾಗ ಫ್ರಂಟ್ ಪಾರ್ಟನ್ನು ಇದಕ್ಕೆ ಶೋಲ್ಡರ್ ಜಾಯಿಂಟ್ ಮಾಡೋಣ.
ಇವತ್ತು ಹೋಮ್ವರ್ಕ್ ಕೊಟ್ಟಾರು.
ಡಬಲ್ ಡಬಲ್ ಸ್ಟಿಚ್ ಹಾಕಬೇಕಾಗುತ್ತೆ, ಹಾಗೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಡಬಲ್ ಸ್ಟಿಚ್ನಲ್ಲಿ ಲಾಕ್ ಮಾಡಿಕೊಂಡೆ. ಸೊ ಆರ್ಮೋಲು ರೆಡಿ ಆಯಿತು, ಇದು ಸಾರಿ ಶೋಲ್ಡರ್ ಜಾಯಿಂಟಿಂಗು ರೆಡಿ ಆಯಿತು. ಇವಾಗ ನೀವು ಈ ಒಂದು ಇದಿಷ್ಟು ರೆಡಿ ಆಯಿತು ಟಾಪು. ಸೊ ಇದಿಷ್ಟು ರೆಡಿ ಆದಮೇಲೆ ಇವಾಗ ನೀವು ಸ್ಲೀವ್ ಬೇಕಾದರೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೋದು, ಇಲ್ಲ ಹಾಗೆ ಪ್ಲೇನ್ ನಾವು ಸ್ಟಿಚ್ ಮಾಡ್ತೀವಿ ಅಂತಂದರೆ ಈ ಏನು ಆರ್ಮ್ ಹೋಲ್ ಇರುತ್ತಲ್ವ, ಸೊ ಇದನ್ನು ಏನು ಮಾಡಬೇಕು, ಮಡಚಿ ಸ್ಟಿಚ್ ಮಾಡಬೇಕಾಗತ್ತೆ. ಈ ರೀತಿ ಇದು ಏನಿದೆಯಲ್ವ, ಸೊ ಇದೇ ರೀತಿ ಇದನ್ನು ಡಬಲ್ ಫೋಲ್ಡಾಗಿ ಮಡ್ಚ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಸೊ ನಾನಿವಾಗ ಇದಕ್ಕೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಿಲ್ಲ, ಸೊ ಹೀಗಾಗಿ ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಮಡಚಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೋಡ್ಕೊಳ್ಳಿ, ನಿಮಗೆ ಸ್ಲೀವ್ಸ್ ಬೇಕಂದರೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೋದು. ಸೊ ಈ ರೀತಿ ಮಡಚಿ ಸ್ಟಿಚ್ ಆದಮೇಲೆ ಇವಾಗ ನಾವು ಅದರದ್ದು ಫಿಟ್ಟಿಂಗ್ ಮಾಡ್ಕೊಳ್ಳೋಣ. ಈ ರೀತಿ ಉಲ್ಟಾ ಮಾಡ್ಕೋಬೇಕು ಮೊದಲಿಗೆ. ಉಲ್ಟಾ ಮಾಡಿಕೊಂಡು ಫಿಟ್ಟಿಂಗ್ ಏನಿದೆ ಬ್ಲೌಸಿಂದು ನೋಡ್ಕೋಬೇಕು,
ಮನೆ ಮುಂದೆ ಹಿಂಗ ಕಲರ್ ಇಡತ್ತಾರ, ಸಾಕು ಪೈಪ್ ಹಾಕೊಂಡು ಪಕ್ರ ಪಕ್ರ ಏನೋ ಬಂದು.
ಎಷ್ಟಿದೆ ಏನು ಅಂತ ಬ್ಲೌಸು ಅಳತೆ ನೋಡ್ಕೋಬೇಕು, ನಿಮ್ಮ ಮಕ್ಕಳದ್ದು ಎಷ್ಟಿದೆ ಏನು ಅಂತ. ನನ್ನ ಮಗಳು ತುಂಬ ದಿನದಿಂದ ಹೇಳ್ತಾ ಇದ್ಲು ಡ್ರೆಸ್ ಹೊಲಿ ಹೊಲಿ ಅಂತ, ಬಟ್ ನಾನು ಈ ಮಂದಿದ ಹೊಲಿದ್ರೊಳಗೆ ನಾನು ಹೊಲ್ದಿರಲಿಲ್ಲ. ಸೊ ಅವ್ರಿಗೂ ಒಂಥರ ಖುಷಿ ಅಲ್ವಾ.
ಸೊ ನಾನು ಇದನ್ನು ಚೆಸ್ಟು ಎಷ್ಟು 24 ಇಂಚ್ ಬಂದಿದೆ, 24 ಸುತ್ತಳತೆ ಪೂರ್ತಿ. ಸೊ ಅದ್ರದ್ದು ಎರಡನೇ ಭಾಗ ಮಾಡಿದಾಗ ನಮಗೆ 11 ಇಂಚ್ ಬೇಕಾಗತ್ತೆ. 11 ಇಂಚನ್ನ ನಾವು ಇಲ್ಲಿ ಇಡಬೇಕಾಗತ್ತೆ. ಇದು ಎಷ್ಟಿದೆ ಮೊದಲು ನೋಡ್ಕೋಬೇಕು. ಇದು ನೋಡ್ತಾ ಇರ್ಬೋದು 14.5 ಇದೆ. 14.5 ಅಂದರೆ ನಾವು ಎಷ್ಟು ಜಾಸ್ತಿ ಆಯಿತು, ನನಗೆ 11 ಬೇಕು. 1 2 3 3.5 ಜಾಸ್ತಿ ಆಗುತ್ತೆ, 3.5 ಜಾಸ್ತಿ ಆಗುತ್ತೆ, 3.5 ಇಂಚು. ನಂಗೆ ಒಂದು ಅರ್ಧ ಇಂಚ್ ಇರಲಿ ಯಾವುದಕ್ಕೂ ಲೂಸ್ ಅಂತ. ಸೊ ನಾನು ಹಾಗಾಗಿ ಇಲ್ಲಿ 1.5 ಇಂಚು ಮಾತ್ರ ತೊಗೋತೀನಿ. ಅಂದರೆ 3 ಇಂಚು ನಮಗೆ ಕಡಿಮೆ ಮಾಡಿದ ಹಾಗಾಗುತ್ತೆ. ಸೊ ಅರ್ಧ ಇಂಚು ಲೂಸಿಗೆ ಇರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಮಕ್ಕಳಾಗ್ತಾವಲ್ವ, ತೆಗಿಯೋಕ್ಕೆ ಹಾಕೋಕ್ಕೆ ಸ್ವಲ್ಪ ಈಸಿ ಆಗಬೇಕು, ಅದ್ರ ಸಲುವಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಫಿಟ್ಟಿಂಗ್ ಮಾಡ್ಕೊಳ್ಳೋಣ ಇಲ್ಲಿಗೆ ಇದು. ಸೊ ಇದು ಒಂದು ಮಾರ್ಕ್ ಆಯಿತಾ. ಇವಾಗ ತೊಗೊಂಬರ್ಬೇಕು. ಇಲ್ಲಿ ಸೊಂಟದ ಮಾರ್ಕ್ ಹಾಕಬೇಕು. ಇಲ್ಲಿಕಿನ್ನ ಇಲ್ಲಿ ಒಂದು ಹಾಫ್ ಹಾಫ್ ಇಂಚು ಕಡಿಮೆ ಇರಬೇಕು. ಇದೆಷ್ಟಿದೆ, ಇಲ್ಲಿ 14 ಇದೆ. ನಮಗೆ ಇಲ್ಲಿ ಬಂದು ಇಲ್ಲಿ 11.5 ತೊಗೊಂಡಿದ್ದೀನಲ್ವ, ಇಲ್ಲಿ ಒಂದು 11 ಇಂಚ್ ತೊಗೋಬೇಕು. 11 ಅಂದರೆ 1 2 3 ಇಂಚ್. ಇಲ್ಲೂ ಕೂಡ ನಮಗೆ 1.5 ಇಂಚು ಜಾಸ್ತಿ ಇದೆ. ಸೊ ಇಲ್ಲಿ ಕೂಡ 1.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತೀನಿ. ಈ ಕಡೆ ಹಾಗೆ ಈ ಕಡೆ 1.5 ಇಂಚು ಮಾರ್ಕ್ ಹಾಕ್ಕೊಂಡು ನಾನು ಅಲ್ಲಿಗೆ ತೊಗೊಂಬರ್ತೇನೆ ಸ್ಟಿಚಿಂಗ್ನ. ಇಲ್ಲಿಂದ ತೊಗೊಂಡು ಇಲ್ಗಡೆ ಇಲ್ಲಿಂದ ಸ್ವಲ್ಪ ನಾವು ಕಡಿಮೆ ತೊಗೋಬೇಕು ಇಲ್ಲಿ, ಯಾಕಂದರೆ ಸೈಡ್ ಪ್ಲಾಕೆಟ್ ಮಾಡ್ತೀವಲ್ವ, ಅದ್ರ ಸಲುವಾಗಿ. ಪ್ಲ್ಯಾಕೆಟಿಗೆ ನೋಡಿ, ನಾನು ಇಲ್ಲಿ ಪ್ಲಾಕೆಟ್ ಮಾಡ್ಕೋತೀನಿ. ಇಲ್ಲಿ ಎಷ್ಟಿದೆ, ಇದು 14.5 ಇದೆ. ನಾನು 11.5 12 ಇಂಚ್ ತೊಗೋತೀನಿ ಪ್ಲಾಕೆಟ್. 12 ಇಂಚು 11 ತೊಗೊಂಡ್ರು ಬರುತ್ತೆ, ಬಟ್ 12 ತೊಗೋತೀನಿ. ಇಲ್ಲಿ 14 ಇದೆ. 14 ಇರೋ ಕಾರಣ ನಾನು ಆ ಕಡೆ 1 ಇಂಚು ಈ ಕಡೆ 1 ಇಂಚು ಮಾತ್ರ ನಾನು ಇಲ್ಲಿ ಪ್ಲಾಕೆಟ್ಗೋಸ್ಕರ ಕಡಿಮೆ ಮಾಡ್ಕೋತೀನಿ. ಈ ಕಡೆ ಹಾಗೆ ಈ ಕಡೆ
20, 30.
ಕಡಿಮೆ ಮಾಡಿಕೊಂಡು ಇಲ್ಲಿಗೆ ಸ್ಟಿಚ್ ಮಾಡ್ಕೋತೀನಿ ಈ ರೀತಿ. ಇದಾದ ನಂತರ ಮತ್ತೆ ಇದನ್ನು ಟರ್ನ್ ಮಾಡಿ ಇನ್ನು ಅದ್ರ ಪಕ್ಕದಲ್ಲೇ ಸ್ಟಿಚ್ ಮಾಡ್ಕೋಬೇಕು. ಪಕ್ಕದಲ್ಲೇ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಡಬಲ್ ಸ್ಟಿಚ್ಚು ಹಾಕ್ಕೊಂಬಿಟ್ರೆ ಒಂದು ಕಡೆದು ಫೈನಲ್ ಆಯಿತು. ಇವಾಗ ಈ ಕಡೆದು ಈ ರೀತಿ ಡಬಲ್ ಫೋಲ್ಡ್ ಆಗಿ ಸ್ಟಿಚ್ ಮಾಡಿಕೊಂಡು ಪ್ಲ್ಯಾಕೆಟ್ನ ಮಾಡ್ತಾಯಿದ್ದೀನಿ. ಈ ರೀತಿ ಪ್ಲ್ಯಾಕೆಟ್ ಮಾಡೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿನೂ ಮಾಡ್ಕೋಬೋದು. ಈ ರೀತಿ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಮೊದಲಿಗೆ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡಿಕೊಂಡು ಇಲ್ಲಿ ಪ್ಲ್ಯಾಕೆಟ್ ಶೇಪಿಗೆ ಬರಬೇಕು ನೋಡಿ ಈ ರೀತಿ. ಹಾಗೆ ಈ ಕಡೆದನ್ನು ಕೂಡ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಮಡ್ಚೋದನ್ನು ಬಿಡಬೇಡಿ. ನಾನು ನಿಮಗೆ ಕ್ಲಿಯರ್ ಪ್ಲ್ಯಾಕೆಟ್ ಮಾಡೋದು ಹೇಳ್ಕೊಡ್ಬೇಕು ಅಂತ ನೀವು ಅನ್ನೋದಾದರೆ ನಾನು ಹಿಂದಿನ ವಿಡಿಯೋಸ್ಗಳಲ್ಲಿ ಕ್ಲಿಯರಾಗಿ ಪ್ಲ್ಯಾಕೆಟ್ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನ ವಿಡಿಯೋ ನೋಡ್ಬೋದು. ನನಗೆ ಇಲ್ಲಿ ಆದಷ್ಟು ಕ್ಲಿಯರಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಅದ್ರ ಬಗ್ಗೆನೇ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ ಇವಾಗ ಈ ಕಡೆದಾಯಿತು. ಇನ್ನು ಈ ಕಡೆದೊಂದು ಪ್ಲ್ಯಾಕೆಟ್ನ ರೆಡಿ ಮಾಡ್ಕೋಬೇಕು. ನೋಡಿ ಇವಾಗ ಯಾವ ರೀತಿ ಆಯಿತು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೀದಾ ಮಾಡಿಕೊಂಡು ಮಕ್ಕಳಿಗೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗಂತೂ ಈ ಟಾಪು ಹಾಗೆ plazzo ಪ್ಯಾಂಟ್ ಅನ್ನುವಂಥದ್ದು ತುಂಬಾ ಟ್ರೆಂಡಿಂಗಲ್ಲಿದೆ. ನೋಡಿ ಇವಾಗ ಈ ರೀತಿಯಾಗಿ ರೆಡಿ ಆಯ್ತಿದು. ಸೊ ಹೇಗೆ ಕಾಣಿಸ್ತಿದೆ ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಒಂದು ಡ್ರೆಸ್ನ ಟ್ರೈ ಮಾಡಿ.
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಸಹ ಕೊಡಿ. ಮುಂದಿನ ವಿಡಿಯೋದಲ್ಲಿ ಇದ್ರದ್ದು ಪ್ಯಾಂಟ್ ಸ್ಟಿಚಿಂಗ್ ಬರುತ್ತೆ, plazzo ಪ್ಯಾಂಟು. ಆ ವಿಡಿಯೋ ನೋಡಬೇಕು ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು, ಯಾಕಂತಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ಸಲ ಸಿಗ್ತೀನಿ. Thank you for.